ನೋಡಿ, ಇವತ್ತು ಐದು ದಿವಸ ಆಯ್ತು ನಮ್ಮ ಪೌರ ಕಾರ್ಮಿಕರು ಸಿಬ್ಬಂದಿ ವರ್ಗದವರು ನ್ಯಾಯಯುತ ಬೇಡಿಕೆ ಅದು, ಅವೇನು ಆಗ್ಲಾರ ಬೇಡಿಕೆನಲ್ಲ. ಅವ್ರ ಪ ದುಡ್ದಾರ ಪಗಾರ ಕೊಡ್ಬೇಕು, ಇಟ್ಟೇ ಐತಿ. ತಿಂಗಳ ತಿಂಗಳ ಅವ್ರ ಪಗಾರ ಕೊಟ್ರೆ ಅವ್ರ ಜೀವನ ನಡೀತದೆ. ಅದನ್ನು ಬಿಟ್ಟು ಮೂರು ತಿಂಗಳ ಆರು ತಿಂಗಳ ಪಾಪ ಅವರು ಸರ್ಕಾರ ಇವತ್ತು ಕರ್ನಾಟಕದಾಗ ಐತೋ ಸತ್ತೈತೋ ಅನ್ನಂಗಾಗೈತಿ. ಯಾಕಂದ್ರೆ ಇಷ್ಟು ದೊಡ್ಡ ಹೋರಾಟ ಹತ್ತು ಕಾರ್ಪೊರೇಷನ್ ಎಲ್ಲ ಕಾರ್ಮಿಕರು ಸಿಬ್ಬಂದಿ ಅವ್ರಿಗೆ ಹೊರಬಿದ್ದಾರಂದ್ರೆ ಇಡೀ ಕರ್ನಾಟಕದ ಎಲ್ಲ ಮಹಾನಗರಗಳು ಇವತ್ತು ಗಬ್ಬು ನಾರುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತೈತಿ. ಇನ್ನೊಂದು ವಾರ ಹಿಂಗೆ ಹೋಯ್ತಂದ್ರೆ ಇಡೀ ರಾಜ್ಯದಲ್ಲಿ ಮೊದಲೇ ಕರೋನಾ ಮತ್ತೆ ಕರೋನಾ ಅಲ್ಲಕತ್ತಾರೆ, ಮತ್ತಿದ್ರ ಇಫೆಕ್ಟ್ ಹೆಚ್ಚಾಗ್ತದೆ. ಮುಖ್ಯಮಂತ್ರಿಗಳು ಅಲ್ಲಿ ದಿಲ್ಲಿದಿಂದ ತಕ್ಷಣ ಬೆಂಗಳೂರಿಗೆ ಬಂದು ಸಭೆ ಕರೆದು ನಮ್ಮ ಮಹಾನಗರ ಪಾಲಿಕೆ ಏನು ಸರ್ಕಾರಿ ಒಕ್ಕೂಟ ಏನಿದೆ ಪೌರ ಕಾರ್ಮಿಕರದು, ಇವ ಡ್ರೈವರ್ಗಳು ಎಲ್ಲಾರ್ದು ಅವಶ್ಯ ಇದೆ, ಕಾಯಂ ಮಾಡಲೇಬೇಕು. ಯಾಕಂದ್ರೆ ಡ್ರೈವರು ಗಾಡಿಗಳು ಸ್ವಚ್ಛ ಗಾಡಿ ಅವ್ರಿಗೂ ಕಾಯಂ ಮಾಡಬೇಕು, ಆಪರೇಟರ್ ಕಾಯಂ ಮಾಡಬೇಕು. ಪೌರ ಕಾರ್ಮಿಕರಿಗೆ ಇವತ್ತ ಎಲ್ಲರಿಗೂ ಇವತ್ತು ನಮ್ಮ ಸರ್ಕಾರ ಇದ್ದಾಗ ಬೊಮ್ಮಾರ್ ಇದ್ದಾಗ ಪ್ರಾರಂಭ ಮಾಡಿದ್ರು ಪೌರ ಕಾರ್ಮಿಕರು ಕಾಯಂ ಮಾಡು. ಅದಕ್ಕೆ ನಾನು ಆಗ್ರಹ ಮಾಡ್ತೀನಿ ಮುಖ್ಯಮಂತ್ರಿಗಳಿಗೆ, ನಗರಾಭಿವೃದ್ಧಿ ಸಚಿವರಿಗೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು, ನೀವು ತಕ್ಷಣ ಸಭೆ ಕರೀರಿ. ಕರೆದು ಈ ಪೌರ ಕಾರ್ಮಿಕರದು ಮತ್ತೆ ಮಹಾನಗರ ಪಾಲಿಕೆ ಸಿಬ್ಬಂದಿಯವ್ರು ಏನು ಬೇಡಿಕೆ ಅದಾವು ಈಡೇರ್ಸಿ. ಇಲ್ಲಾಂದ್ರೆ ನಾಳೆ ವಿಧಾನಸಭೆಯೊಳಗೆ ನಾನು ಇದ್ರ ಬಗ್ಗೆ ಚರ್ಚೆ ತಗೋತೀನಿ. ಎಳೆ ಎಳೆಯಾಗಿ ಏನೇನು ಅವ್ರ ತೊಂದರೆ ಇದೆ, ಅವ್ರಿಗೇನು ಕಷ್ಟ ಆಗ್ತಾ ಇದೆ ಅನ್ನೋಂಥದ್ದನ್ನ ನೂರಕ್ಕೂ ನೂರು ಯಾವುದೇ ಧರಣಿ ಕುಂಡ್ರದಕ್ಕಾಗಲ್ಲ ಹೋರಾಟ ನಾನು ವಿಧಾನಸಭೆಯಲ್ಲಿ ಮಾಡ್ತೀನಿ ಅಂತೇಳಿ ಇಡೀ ಕರ್ನಾಟಕದ ಮಹಾನಗರ ಪಾಲಿಕೆ ಎಲ್ಲ ಸಿಬ್ಬಂದಿ ವರ್ಗದವರಿಗೆ, ಪೌರ ಕಾರ್ಮಿಕರಿಗೆ ನಾನು ಭರವಸೆ ಕೊಡಲಿಕ್ಕೆ ಬಯಸ್ತಾ ಇದ್ದೀನಿ.
ರಾಜ್ಯ ಸರ್ಕಾರ ಕುರ್ಚಿ ಕಿತ್ತಾಟದಲ್ಲಿ ತೊಡಗಿದೆ. ಸಿಎಂ ಹೇಳ್ತಾರೆ ನಾನೇ ಐದು ವರ್ಷ ಅಂತ ಹೇಳ್ತಾರೆ, ಮತ್ತು ಬಿಜೆಪಿ ಶಾಸಕರು ಹೇಳ್ತಾರೆ ಸುರೇಶ್ ಗೌಡರು ಡಿ ಕೆ ಶಿವಕುಮಾರ್ಗೆ ಯಾವಾಗ ಸಿಎಂ ಆಗ್ಬೇಕು ಅನ್ನೋದು ಗೊತ್ತೈತಿ, ಬತ್ತಳಿಕೆಯಲ್ಲಿ ಅವ್ರಿಗೆ ಬಾಣ ಅದಾವ, ಅಸ್ತ್ರ ಅದಾವ ಅಂತ ಹೇಳ್ತಾರೆ.
ನೋಡ್ರಿ, ಬಿ ಜೆ ಪಿ ಅವ್ರದ್ದು ಏನು ಕೆಲಸ ಇಲ್ಲ ಇದ್ರೊಳಗ, ಅವ್ರ ಜಗಳ ಹೇಳಕತ್ತಾರೆ ಕಾಂಗ್ರೆಸ್. ನಾವು ಆಗ್ರಹ ಮಾಡೋದನ್ನು ಸರ್ಕಾರ ಸತ್ತಿದೆ, ಸರ್ಕಾರ ಇವತ್ತು ಇಂಥ ದೊಡ್ಡ ಹೋರಾಟ ಆಗ್ತಾ ಇದೆ, ಬಹಳಷ್ಟು ರಾಜ್ಯದ ಸಮಸ್ಯೆಗಳದಾವು, ಇವರೆಲ್ಲ ದಿಲ್ಲಿ ಒಳಗೆ ಹೋಗ್ಕೋತಾರೆ. ಅದನ್ನ ಬಿಟ್ಟು ರಾಜ್ಯದ ಮುಖ್ಯಮಂತ್ರಿ ಯಾರಾಗಬೇಕು ಒಂದ್ ದಿವಸ ಮುಗಿಸೋಗ್ಬೇಕು. ಅದನ್ನ ಬದಲಾವಣೆ ಆಗ್ತದೋ ಬಿಡ್ತದೋ ಅದು ಅವ್ರ ಪಾರ್ಟಿಗೆ ಬಿಟ್ಟಿದ್ದು.
ಸಿಎಂ ನಾನೇ ಐದು ವರ್ಷ ಅಂತಾರೆ ಸಿಎಂ.
ನೀವೇ ಐದು ವರ್ಷ ಅಂದ್ರೆ ದಿಲ್ಲಿಗೆ ಯಾಕೆ ಕೂತೀರಿ? ಬರ್ರಿ ಬೆಂಗಳೂರಿಗೆ. ನೀವೇ ಐದು ವರ್ಷ ತಿಳ್ಕೊಳಕತ್ತಿರಲ್ಲ, ಡಿ ಕೆ ಶಿವಕುಮಾರ್ ಎರಡು ಮೂರು ಎರಡು ಮೂರು ಎಮ್ ಎಲ್ ಎಗಳು ಅಟ್ಟೆ ಸಪೋರ್ಟ್ ಐತದ ನೀವೇ ಹೇಳಕತ್ತಿರಲ್ಲ. ಬರ್ರಿ ದಿಲ್ಲಿಗೆ ಬಂದು ವಿಧಾನಸೌಧದ ಕೂತ್ ಕೆಲಸ ಮಾಡ್ರಿ. ನಾನೇ ಮುಖ್ಯಮಂತ್ರಿ ಐದು ವರ್ಷ ಅಂದ್ರೆ ಮಾಡ್ರಿ, ನಿಮ್ಗೆ ಯಾವ ಮಗ ಬೇಡ ನನಗೆ.
ನಿಮ್ಗೆ ಯಾರು ಬೇಡ ಅಂತಾರ? ಯಾರೂ ಇಲ್ಲ. ಅಂದ್ರೆ ನೀವು ಅಲ್ಲಿ ಕೂತೀರಿ ದಿಲ್ಲಿ ಒಳಗಂದ್ರೆ ನಿಮ್ಮ ಕುರ್ಚಿ ಅಳಗಾಡ್ಲಕತ್ತದತ್ತ, ನಿಮ್ಗೇನೋ ಭಯ ಐತಿ. ಅದಕ್ಕೆ ಮುಖ್ಯಮಂತ್ರಿಗಳು ಹೇಳ್ತೀನಿ, ದಿಲ್ಲಿ ಬಿಟ್ಟು ಬನ್ನಿ, Karanataka ದಲ್ಲಿ ನೀವು ಐದು ವರ್ಷ ಇರ್ರಿ, ನಮ್ಗೇನು ಸಂಬಂಧ ಇಲ್ಲ, ಅದು ಅವ್ರ ಪಾರ್ಟಿ ನಿರ್ಣಯ. ಅದಕ್ಕೆ ನಾನು ಇಷ್ಟೇ ಹೇಳೋದು, ತಕ್ಷಣ ದಿಲ್ಲಿದಿಂದ ಬಿಡುಗಡೆಗೊಳಿಸ್ಬೇಕು ಹೈಕಮಾಂಡ್. ಎದಕ್ಕೆ ಕರೆದಾರೋ ಏನು ವ್ಯಾಪಾರ ಮಾಡ್ಲಕತ್ತಾರ ಕಾಣಿಸ್ತೈತಿ ದಿಲ್ಲಿ ಹೈಕಮಾಂಡ್ದವ್ರು. ಡಿ ಕೆ ಶಿವಕುಮಾರ್ ಎರಡು ಸಾವಿರ ಕೋಟಿ ಕೊಡ್ತಾನೆ, ಸಿದ್ದರಾಮಯ್ಯ ಎರಡು ಸಾವಿರ ಕೋಟಿ ಕೊಡ್, ಈ ವ್ಯವಹಾರ ನಡೆದೈತೆ ಹೊರತು ರಾಜ್ಯದ ಅಭಿವೃದ್ಧಿ. ಯಾಕಂದ್ರೆ ಅವ್ರಿಗೆ ಕಾಂಗ್ರೆಸ್ಸಿಗೆ ದೇಶದಲ್ಲಿ ಎಲ್ಲೂ ಸರ್ಕಾರ ಇಲ್ಲ, ಕಾಂಗ್ರೆಸ್ ಪಾರ್ಟಿಗೆ ದುಡ್ಡಿಲ್ಲ. ಅದಕ್ಕೆ ಇದು ಒಂದು ರೀತಿ ಆಪ್ಷನ್ ಕರೆದಾರ. ಸಿದ್ದರಾಮಯ್ಯ ಮುಂದುವರೆದ್ರೆ ಎಷ್ಟು ಕೋಟಿ, ಡಿ ಕೆ ಶಿವಕುಮಾರ್ ಆಗ್ತೀನಿ ಅಂದ್ರೆ ಎಷ್ಟು ಕೋಟಿ, ನ್ಯೂಟ್ರಲ್ ಒಬ್ಬ ವ್ಯಕ್ತಿ ಆಗ್ತೀನಿ ಅಂದ್ರೆ ಅವನಿಗೆ ಎಷ್ಟು ಕೋಟಿ ಅಂತ ಡೀಲಿಂಗ್ ನಡೆದೈತೆ ಬೆಂಗ್ ದಿಲ್ಲಿ ಒಳಗೆ ಹೊರತು ಯಾವುದೇ ರೀತಿಯ ಅಭಿವೃದ್ಧಿ ಕಳಕಳಿ ಕಾಂಗ್ರೆಸ್ ಪಾರ್ಟಿಗೆ ಇಲ್ಲ ಅನ್ನೋದು ತೋರಿಸ್ಕೊಡ್ತಾರೆ.
ಈ ಕಡೆ ಈ ಕಡೆ ಅರ್ಧ, ಈ ಕಡೆ ಅರ್ಧ ನಿಂದ್ರಿ. ಈಗ ಹಿಂಗ್ ಮಾಡಿ ಹಿಂಗ್ ಸರದ ನಿಂದ್ರಿ ನೀವು. ಅವ್ರ ಬರೋಣ ಹಿಂಗ್ ಹತ್ತಿ ಹತ್ತಿ ಆದಲ್ಲ. ಏ ಶ್ರೀಮಂತ ಯಾರ ಕೈ ಕೊಟ್ಟಿ ಮೊಬೈಲ್? ಏ ಯಾರ್ದು ಮೊಬೈಲ್? ಐಫೋನ್.